ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. kuntoji ಚನ್ನವೀರ ದೇವರ ಪಟ್ಟಾಧಿಕಾರ ಮಹೋತ್ಸವ, ಸಕಲ ಸಿದ್ಧತೆಗಳು ಪೂರ್ಣ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ತಾಲೂಕಿನ kuntoji ಚನ್ನವೀರ ದೇವರ ಗುರು ಪಟ್ಟಾಧಿಕಾರ ಮಹೋತ್ಸವ ಮಾರ್ಚ್ ಐದು, ಆರು ಹಾಗೂ ಏಳರಂದು ಹಮ್ಮಿಕೊಳ್ಳಲಾಗಿದ್ದು, ಈಗಾಗಲೇ ಎಲ್ಲ ಸಿದ್ಧತೆಗಳು ಪೂರ್ಣಗೊಂಡಿವೆ. ಮೂರು ದಿನಗಳ ಕಾಲ ನಡೆಯುವ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಚನ್ನವೀರ ದೇವರ ಗುರು ಪಟ್ಟಾಧಿಕಾರ ಮಹೋತ್ಸವ ಸ್ವಾಗತ ಸಮಿತಿ ಅಧ್ಯಕ್ಷ ಶಾಸಕ C S Nadagouda Appaji ಹೇಳಿದರು.
ಜಗದ್ಗುರು ಅಂತ ಶ್ರೀ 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 ಸಾವಿರದ ಎಂಟು ರಂಭಾಪುರಿ ಜಗದ್ಗುರುಗಳು ಆಗಮಿಸ್ತಾ ಇದ್ದಾರೆ. ಅದೇ ಪ್ರಕಾರವಾಗಿ ಸುತ್ತೂರು ಶ್ರೀಗಳು ಆಗಮಿಸ್ತಾ ಇದ್ದಾರೆ, ಅಂಕ್ಲಿ ಮಠದ ಅಪ್ಪರು ಆಗಮಿಸ್ತಾ ಇದ್ದಾರೆ ಮತ್ತು ಅನೇಕ ಸ್ವಾಮೀಜಿಗಳು ಬರ್ತಾ ಇದ್ದಾರೆ. ಆ ದಿಂಡಾಲೇಶ್ವರ ಶ್ರೀ ಜಗದ್ಗುರುಗಳಂತ ದಿಂಡಾಲೇಶ್ವರ ಸ್ವಾಮೀಜಿಯವರು ಕೂಡ ಆಗಮಿಸ್ತಾ ಇದ್ದಾರೆ. ಒಂದು ಕಾರ್ಯಕ್ರಮದ ಬಗ್ಗೆ ಸವಿಸ್ತಾರವಾಗಿ ಅವರು ಹೇಳಿದ್ದಾರೆ. ಅವರ ಆಗಮನದ ಜೊತೆ ಇಲ್ಲಿ ಎಲ್ಲಕ್ಕಿಂತ ಮಹತ್ವದಂದ್ರೆ ಆ, ಏನು ಸಾರ್ವಜನಿಕವಾಗಿ ಒಂದು ಮದುವೆಯನ್ನು ಇಟ್ಕೊಂಡಿದ್ದಾರೆ, ಸಾಮೂಹಿಕ ವಿವಾಹಗಳನ್ನು ಇಟ್ಕೊಂಡಿದ್ದಾರೆ. ಇದು ಎಲ್ಲ ಸಮಾಜಕ್ಕೆ ಮದುವೆ ಅನ್ನುವಂಥದ್ದು ಹೇಳಿದ್ದಾರೆ. ಇದು ಬಹಳ ವಿಶೇಷ. ಇದರಲ್ಲಿ ಈ ಸಮಾಜ ಆ ಸಮಾಜ ಕೇವಲ ವೀರಶೈವ ಸಮಾಜ ಅಂತಲ್ಲ, ಎಲ್ಲ ಸಮಾಜ ಅಂದ್ರೆ ಇದೇನು ತೋರಿಸುತ್ತೆ ಅಂತಂದ್ರೆ ಈ ಮಠದ ಪರಂಪರೆ ಏನಿದೆ ಇದು ಎಲ್ಲರಿಗೂ ಸಂಬಂಧಪಟ್ಟಂತಹ ವಿಷಯವಾಗಿದೆ. ಧರ್ಮ ಅನ್ನೋದು ಒಂದೇ ಅನ್ನುವಂಥದ್ದು ಮೊದಲೇ ಕಾರ್ಯಕ್ರಮದಲ್ಲಿ ಇವತ್ತು ಸಾರ್ತಾ ಇದೆ. ಅದು ಬಹಳ ಮುಖ್ಯವಾಗಿತ್ತು. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಈಗ ಸುಮಾರು ಇನ್ನು ನಲವತ್ತೈವತ್ತು ವರ್ಷ ತನಕ ಈ ಕಾರ್ಯಕ್ರಮ ಇಂಥದ್ದಾಗೋದಿಲ್ಲ ಈ ಊರಲ್ಲಿ. ಅದ ಮುಂದಿನ ಮರಿ ಬಂದ ನಂತರ ಅವಾಗ ಮತ್ತೆ ಕಾಲ್ಮಾನ ಏನಾಗಿರ್ತವೆ, ಅವಾಗ ಕಾಲ್ಮಾನ ಏನಾಗ್ತವೆ ಗೊತ್ತಿಲ್ಲ. ಈಗಂತೂ ಸಂಪ್ರದಾಯ ಇದೆ, ಆ ಸಂಪ್ರದಾಯ ಪ್ರಕಾರ ಬಹುತೇಕ ಇದು ಇಂಥ ಅಪರೂಪದ ಒಂದು ಸಂದರ್ಭ. ಕಾರ್ಯಕ್ರಮದಲ್ಲಿ ಈ ರಾಜಕೀಯೇತರವಾಗಿರ್ತಕ್ಕಂಥ ಕಾರ್ಯಕ್ರಮ, ರಾಜಕಾರಣಕ್ಕೆ ಏನು ಸಂಬಂಧ ಇಲ್ಲ. ಎಲ್ಲ ಪಕ್ಷದವರು ಎಲ್ಲ ಭಕ್ತರು ಸೇರಿ ಮಾಡುವಂಥ ಕಾರ್ಯಕ್ರಮ. ಅದಕ್ಕೆ ಅವರಲ್ಲಿ ವಿಜ್ಞಾಪನೆ ಮಾಡ್ಕೊತೇನೆ, ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿ ಅಂತ ಹೇಳಿ. ಮತ್ತು ತನುಮನದಿಂದ ಯಾರ್ಯಾರು ಏನು ದೇಣಿಗೆಯನ್ನು ಕೊಡಬೇಕಾಗಿದೆ. ಕಾರ್ಯಕ್ರಮ ಬಹಳ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಇದೆ. ಸುಮಾರು ಅರವತ್ತು ಸಾವಿರ ಜನಕ್ಕೆ ಪ್ರಸಾದದ ವ್ಯವಸ್ಥೆ ಅಂದರೆ ಸಾಮಾನ್ಯ ಅಲ್ಲ ಅದು. ಅದರ ಜೊತೆ ಮತ್ತೆ ಬೇರೆ ಬೇರೆ ಸಾಕಷ್ಟು ಈ ಕಾರ್ಯಕ್ರಮಗಳಿರ್ತವೆ. ಶ್ರೀಗಳ ಆಗಮನ ಇರ್ತೈತೆ, ಅದಕ್ಕೆ ಬೇರೆ ವೆಚ್ಚ.
ಇದೇ ರೀತಿಯಾಗಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇದಕ್ಕೆ ಖರ್ಚು ಕೂಡ ಆಗ್ತಾ ಇದೆ. ಅದಕ್ಕೆ ಎಲ್ಲರೂ ಬಂದು ಬರಗಾಲ ಇದೆ ಇಲ್ಲ.
ತಾಲೂಕಿನ kuntoji ಪಿಕೆಪಿಎಸ್ ಪಕ್ಕದಲ್ಲಿ ಹಾಕಿರುವ ಬೃಹತ್ ವೇದಿಕೆಯಲ್ಲಿ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಕಾರ್ಯಕ್ರಮದ ವಿವರಗಳನ್ನು ನೀಡಿದರು. ಕೆ ಸೂಗೂರಿನ ಚನ್ನ ರುದ್ರಮುನಿ ಶಿವಾಚಾರ್ಯರು ಮಾತನಾಡಿ, kuntoji ಚನ್ನವೀರ ದೇವರು ಭಾವೈಕ್ಯತೆಯನ್ನು ಸಾರುವ ವಿಶಿಷ್ಟ ವ್ಯಕ್ತಿತ್ವವುಳ್ಳ ಶರಣರು. ಅವರ ಪಟ್ಟಾಧಿಕಾರಕ್ಕೆ ಇಡೀ kuntoji ಗ್ರಾಮವೇ ಒಗ್ಗಟ್ಟಾಗಿ ಶ್ರಮಿಸುತ್ತಿದ್ದು, ಇದಕ್ಕೆ ಪಟ್ಟಾಧಿಕಾರ ಸ್ವಾಗತ ಸಮಿತಿಯಿಂದ ಹಿಡಿದು ಎಲ್ಲರೂ ಸಕ್ರಿಯರಾಗಿ ಕೆಲಸ ಮಾಡುತ್ತಿದ್ದಾರೆ. ಮೂರು ದಿನಗಳ ಕಾಲ ದಾಸೋಹ ವ್ಯವಸ್ಥೆ ಇರಲಿದ್ದು, ವಿವಿಧ ಮಠಾಧೀಶರು ಈ ಸಮಾರಂಭದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು.
ಮಾತ್ರ ಸೀಮಿತ ಆಗಬಾರ್ದು ಅನ್ನುವಂತಹ ಎಲ್ಲ ಹಿರಿಯರ ಅಭಿಪ್ರಾಯ, ಪರಮ ಪೂಜ್ಯರ ಅಭಿಪ್ರಾಯ. ಇದು ನಮ್ಮ ನಾಡಿನ ಉತ್ಸವ ಆಗಲಿ, ನಮ್ಮೆಲ್ಲರ ಉತ್ಸವ ಆಗಲಿ ಅನ್ನುವಂತಹ ಒಂದು ಭಾವ ಇಟ್ಟುಕೊಂಡು ಕೇವಲ ಇಲ್ಲಿ ಒಂದು ಜಾತಿ ಒಂದು ಮತ ಅನ್ನುವಂಥದ್ದಲ್ಲ, ಜಾತಿ ಮತ ಪಂಥವನ್ನ ಮೀರಿ ನಿಂತಿರುವಂತಹ ಕಾರ್ಯಕ್ರಮ ಅಂತಂದ್ರೆ ಅದು ನಮ್ಮ ಕುಂಟೋಜಿಯ ಚನ್ನವೀರ ದೇವರ ಕಾರ್ಯಕ್ರಮ ಅನ್ನುವಂಥದ್ದು ಬಹಳ ನಾವು ಹೆಮ್ಮೆಯಿಂದ ಹೇಳುವಂಥವ್ರಾಗಬೇಕು.
ಜಿಲ್ಲಾ ಪಂಚಾಯತಿ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ, ಗ್ರಾಮದ ಮಾಜಿ ಪ್ರಧಾನ ಸಂಗನಗೌಡ ಪಾಟೀಲ್ ಮಾತನಾಡಿ, kuntoji ಚನ್ನವೀರ ದೇವರ ಗುರು ಪಟ್ಟಾಧಿಕಾರ ಮಹೋತ್ಸವವನ್ನು ಯಶಸ್ವಿಯಾಗಿ ಸಂಘಟಿಸಲು ಭಕ್ತರು ಕಾರ್ಯೋನ್ಮುಖರಾಗಿದ್ದು, ಎಲ್ಲರೂ ಒಗ್ಗೂಡಿ ಕಾರ್ಯಕ್ರಮ ಯಶಸ್ವಿಗೊಳಿಸುತ್ತೇವೆ. ಮೂರು ದಿನಗಳ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಅಂದಾಜು ಅರವತ್ತು ಸಾವಿರಕ್ಕೂ ಅಧಿಕ ಜನ ಆಗಮಿಸುವ ನಿರೀಕ್ಷೆ ಇದೆ ಎಂದು ತಿಳಿಸಿದರು. ಗುಂಡಕನಾಳದ ಗುರುಲಿಂಗ ಶಿವಾಚಾರ್ಯರು, ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷ ಸತೀಶ್ ಹೊಸ್ವಾಲ್, ಬಸವೇಶ್ವರ ದೇವಸ್ಥಾನ ಕಮಿಟಿ ಅಧ್ಯಕ್ಷ ಗುರುಲಿಂಗಪ್ಪ ಸುಳ್ಳಳ್ಳಿ, ಮಾಜಿ ಅಧ್ಯಕ್ಷ ಮಲ್ಲನಗೌಡ ಬಿರಾದರ್, ಕಸಾಪ ಮಾಜಿ ಅಧ್ಯಕ್ಷ ಎಂ ಬಿ ನಾವದಗಿ, ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲಬುರ್ಗಿ, ನಾಗಲಿಂಗಯ್ಯ ಮಠ್, ಪ್ರಚಾರ ಸಮಿತಿ ಅಧ್ಯಕ್ಷ ಮಹಾಂತೇಶ್ ಬೂದಿಯಾಳ ಮಠ್, ಬಸಯ್ಯ ಮಠ್, ಸಿದ್ದು ಹೆಬ್ಬಾಳ್, ಬಸಯ್ಯ ನಂದಿಕೇಶ್ವರ ಮಠ್, ಮಂಜು ಅಬ್ಬಿಹಾಳ ಮಠ್ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.